ಏಷ್ಯಾ ಖಂಡದ ಬಗ್ಗೆ ಏನಪ್ಪಾ ಅಂದ್ರೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ಗ್ಲಾನ್ಸ್ ಮಾಡಿದ್ದೀವಿ, ಹೌದಾ? ಏಷ್ಯಾ ಖಂಡದ ಯಾವ ಭಾಗಗಳು, ಹೌದು, ಎಷ್ಟು ಎತ್ತರವಾಗ್ಯಾವ, ಹೌದಾ? ಯಾವ ಒಂದು ಪ್ರದೇಶದಲ್ಲಿ ಯಾವ ರೀತಿಯಾದಂತಹ ವಾತಾವರಣವದ, ಹೌದಾ? ಯಾವ ಪ್ರದೇಶ ಎಷ್ಟು ಏನಪ್ಪಾ ಅಂತಂದ್ರೆ ಒಂದು ಕೈಗಾರಿಕೆಗಳು ಯೋಗ್ಯವಾಗ್ಯದ, ಯಾವುದು ದೊಡ್ಡ ಪ್ರದೇಶ, ಯಾವುದು ಚಿಕ್ಕ ಪ್ರದೇಶ, ಜನಸಂಖ್ಯೆಯಲ್ಲಿ ಯಾವುದು ದೊಡ್ಡದು, ಜನಸಂಖ್ಯೆಯಲ್ಲಿ ಯಾವುದು ಕಡಿಮೆ, ಈ ರೀತಿಯಾದಂತಹ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಾವೇನ್ ಮಾಡಿಪ್ಪ ಅಂದ್ರೆ ನಿಮ್ಮ ಮುಂದೆ ಹಂಚ್ಕೋತಾ ಬಂದಿದೀವಿ. ಅದೇ ರೀತಿಯಾಗಿ ನಾವು ಎತ್ತರಕ್ಕೆ ಮತ್ತು ಏರಿಕೆ ಮತ್ತು ಇಳಿಕೆ ಕ್ರಮವಾಗಿ ನೋಡುವುದಾದರೆ, ಹೌದಾ? ಎತ್ತರಕ್ಕೆ ಏರಿಕೆ ಮತ್ತು ಇಳಿಕೆ ಕ್ರಮವಾಗಿ ನೋಡೋದಾದ್ರೆ ಜಗತ್ತಿನ ಅತಿ ದೊಡ್ಡದಾದಂತಹ ಖಂಡ ವಿಸ್ತೀರ್ಣದಲ್ಲಿ ನೋಡ್ತಾ ಹೋದ್ವಪ್ಪ ಅಂತಂದ್ರೆ ಏಷ್ಯಾ ಖಂಡ ಬರ್ತದ. ವಿಸ್ತೀರ್ಣದಲ್ಲಿ ಎರಡನೇ ಖಂಡ ಅಂತ ಬಂತಕ್ಕಂದ್ರೆ ಯಾವ್ದಪ್ಪ ಎರಡು ಖಂಡ ಬರ್ತದಪ್ಪ ಅಂದ್ರ ಆಫ್ರಿಕಾ ಖಂಡ ಬರ್ತದ. ವಿಸ್ತೀರ್ಣದಲ್ಲಿ ಮೂರನೇ ಖಂಡ ಉತ್ತರ ಅಮೆರಿಕ ಬರ್ತದ, ನಾಲ್ಕನೇ ಖಂಡ ದಕ್ಷಿಣ ಅಮೆರಿಕ ಬರ್ತದ, ಐದನೇ ಖಂಡ ಅಟ್ಲಾಂಟಿಕ್ ಖಂಡ ಬರ್ತದ, ಆರನೇ ಖಂಡ ಯುರೋಪ್ ಬರ್ತದ, ಏಳನೇದು ಆಸ್ಟ್ರೇಲಿಯಾ ಬರ್ತದ, ಹೌದಾ? ನೆಕ್ಸ್ಟ್ ಜನಸಂಖ್ಯೆಗೆ ಬಂದಿವಿ ಅಂತಂತಂದ್ರೆ ಫಸ್ಟ್ ಏನಪ್ಪಾ ಅಂತಂದ್ರೆ ನಮ್ದು ಏಷ್ಯಾ ಖಂಡ ಬರ್ತದ as it is, second Africa ಬರ್ತದ, ಹೌದಾ? ಥರ್ಡ್ ಏನಪ್ಪಾ ಅಂತಂದ್ರೆ ಯುರೋಪ್ ಬರ್ತದ, ಫೋರ್ತ್ ಉತ್ತರ ಅಮೆರಿಕ, ಫಿಫ್ತ್ ದಕ್ಷಿಣ America, sixth Australia, seventh Antarctica. Antarctica ಖಂಡವನ್ನ zero ಜನಸಂಖ್ಯೆಯುಳ್ಳಂತಹ ಒಂದು ಖಂಡ ಅಂತ ಕರಿತೀವಿ ನಾವು, ಹೌದಾ? ಈ ರೀತಿಯಾಗಿ ಜನಸಂಖ್ಯೆ ಮತ್ತು ಭೂ ವಿಸ್ತೀರ್ಣಗಳ ಬಗ್ಗೆ ನಾವೇನಪ್ಪಾ ಅಂದ್ರೆ ಒಂದು ಗ್ಲಾನ್ಸ್ ಅನ್ನ ನಾವು ಈ ಹಿಂದಿನ ಮಾಡಿದೀವಿ. ಇನ್ನು ಅದಾದ ನಂತರ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಖಂಡ ಯಾವ್ದಪ್ಪ ಅಂತಂದ್ರೆ ಅದುವೇ ಈ ಆಫ್ರಿಕಾ ಖಂಡ ಅಂತಕ್ಕಂಥದ್ದು, ಹೌದಾ? ಈ ಆಫ್ರಿಕಾ ಖಂಡ, ಆಫ್ರಿಕಾ ಖಂಡವನ್ನ ಯಾವ ಹೆಸರಿನಿಂದ ಕರೀತಾರಪ್ಪ ಅಂತಂದ್ರ ಅದನ್ನ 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 ಕಗ್ಗತ್ತಲೆಯ ಖಂಡ ಎಂದು ಕರೆಯುತ್ತಾರೆ. ಕಗ್ಗತ್ತಲೆಯ ಖಂಡ, ಕಗ್ಗತ್ತಲೆಯ ಖಂಡ. ಯಾಕ್ರಿ ಇದು ಕಗ್ಗತ್ತಲೆಯ ಖಂಡ ಅನ್ಬೇಕು ನಾವು? ಯಾಕ್ರಿ ಇದಕ್ಕ ಕಗ್ಗತ್ತಲೆಯ ಖಂಡ ಅಂತೀವಿ ಅಂತ ನೋಡೋದಾದ್ರೆ ಇಲ್ಲಿ ಎಲ್ಲರೂ ತುಂಬಾ ಜನ ಏನ್ ಮಾಡಿದಾರಪ್ಪ ಅಂತಂದ್ರ ಏನ್ ತಿಳ್ಕೊಂಡಾರಂದ್ರ ಕಗ್ಗತ್ತಲೆಯ ಖಂಡ ಅಂತ ಯಾಕೆ ಕರಿತಾರಪ್ಪ ಅಂತಂದ್ರ ಇಲ್ಲಿ ಜನ ಎಲ್ಲ ಏನಪ್ಪಾ ಅಂದ್ರ ಕಪ್ಪುಗದಾರ, ಕರ್ರನೆಯ ಜನಾಂಗದ, ಅದಕ್ಕೆ ಇದನ್ನ ನಾವು ಕಗ್ಗತ್ತಲೆಯ ಖಂಡ ಅಂತ ಕರಿತೀವಿ ಅಂತ ತುಂಬಾ ಜನ ಹೇಳ್ದ. That's wrong. ಯಾಕೆ ನೀವು ಇದನ್ನ ಕಗ್ಗತ್ತಲೆಯ ಖಂಡ ಅಂತ ಕರಿತೀವಪ್ಪ ಅಂತಂದ್ರ ಕಗ್ಗತ್ತಲೆ ಅಂದ್ರ ಇತ್ತೀಚೆಗೆ ಸಂಶೋಧನೆಗೆ ಒಳಪಟ್ಟಂತಹ ಖಂಡ ಆಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರ ಆಫ್ರಿಕಾ ಖಂಡ ಅಂತಕ್ಕಂಥದ್ದು. ಈ ಆಫ್ರಿಕಾ ಖಂಡದ ಮೇಲೆ ತುಂಬಾ ಏನಪ್ಪಾ ಅಂದ್ರೆ ಕ್ವಶನ್ಸ್ ಗಳನ್ನ ಕೇಳ್ತಾರ, ಹೌದಾ? ಆಫ್ರಿಕಾ ಖಂಡದ ಆಫ್ರಿಕಾ ಖಂಡದ ಈಶಾನ್ಯ ಭಾಗಕ್ಕ ಯಾವ್ದದ, ಉತ್ತರ ಭಾಗಕ್ಕ ಯಾವ್ದದ, ನೆಕ್ಸ್ಟ್ ವಾಯುವ್ಯ ಭಾಗಕ್ಕೆ ಯಾವ್ದದ, ನೈಋತ್ಯ ಭಾಗಕ್ಕ ಯಾವ್ದದ, ಹೌದಾ? ನೆಕ್ಸ್ಟ್ ಈ ಆಗ್ನೇಯ ಭಾಗಕ್ಕೆ ಯಾವ್ದದ. ಈ ರೀತಿಯ ಏನಪ್ಪಾ ಅಂದ್ರ ಕ್ವಶನ್ಸ್ ಗಳನ್ನ ತುಂಬಾ ಎಕ್ಸಾಮ್ಸ್ ಗಳಲ್ಲಿ ಏನಪ್ಪಾ ಅಂದ್ರ ಅರೈಸ್ ಮಾಡಿದಾನ, ಹೌದಾ? ಹೀಗೆ ಮುಂದೆ ನೀವು ಫೇಸ್ ಮಾಡ್ತಕ್ಕಂತಹ ವಿಲೇಜ್ ಅಕೌಂಟ್ಗೆ ಏನಪ್ಪಾ ಅಂತಂದ್ರ ವಿಕಂಟ್ ಅಕೌಂಟ್ಗಳಿಗೆ ಈ ಕ್ವಶನ್ಸ್ಗಳು, ಇಂತಹ ಕ್ವಶನ್ಸ್ಗಳು ತುಂಬಾ ಏನಪ್ಪಾ ಅಂತಂದ್ರ ಫೇವ್ರೇಟ್ ಆಗಿ ಬರ್ತಾವ, ಹೌದಾ? ಈ ಪ ಈ ಭಾಗವನ್ನ ಹಾರ್ನ್ ಆಫ್ ಆಸ್ಟ್ ಸಾರಿ ಹಾರ್ನ್ ಆಫ್ ಆಫ್ರಿಕಾ ಅಂತ ಕರೀತಾರೆ ಇದನ್ನು, ಹೌದಾ? ಹಾರ್ನ್ ಆಫ್ ಆಫ್ರಿಕಾದಲ್ಲಿ ಬರ್ತಕ್ಕಂಥ ದೇಶಗಳು ಯಾವ, ಇಂತಹ ದೇಶಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ ಕಂಡುಹಿಡಿತಾರ. ಆಫ್ರಿಕಾ ಖಂಡ ಅಂತಕ್ಕಂಥದ್ದು ಏನಪ್ಪಾ ಅಂದ್ರ ಮೊಟ್ಟ ಮೊದಲು ಮಾನವ ಕಂಡು ಬಂದಂತಹ ಖಂಡ. ಮೊಟ್ಟ ಮೊದಲು ಮಾನವ ಕಂಡು ಬಂದ ಖಂಡ, ಬಹಳ ಇಂಪಾರ್ಟೆಂಟ್ ರೀ ನೋಡ್ರಿ ಇದು, ಮೊಟ್ಟ ಮೊದಲ ಮಾನವ. ಹೌದಾ? ನೀವು ಆದಿ ಮಾನವರೇನ್ರಿ ಏನಾರೇನ್ರಿ, ಒಟ್ ಎಲ್ಲಿ ಕಂಡು ಬರ್ತಾನಪ್ಪ ಅಂದ್ರ ಈ ಆಫ್ರಿಕಾ ಖಂಡದಲ್ಲಿ ಕಂಡು ಬರ್ತಾನ, ಹೌದಾ? ನೆಕ್ಸ್ಟ್ ಆಫ್ರಿಕಾದ ಪ್ರತಿಯೊಂದು ಭಾಗವು ಏನಪ್ಪಾ ಅಂತಂದ್ರ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯತೆಯನ್ನ ಹೊಂದ್ಯದ, ಹೌದಾ? ಇಲ್ಲಿ ಉತ್ತರ ಅಟ್ಲಾಂಟಿಕ್ ಖಂಡಕ್ಕೆ ಏನಪ್ಪಾ ಅಂತಂದ್ರ ಪ್ರಭಾವದಿಂದ ಬರ್ತಕ್ಕಂತ ಈ ದೇಶಗಳಾಗಿರ್ಬೋದು, ದಕ್ಷಿಣ ಅಟ್ಲಾಂಟಿಕ್ ಖಂಡದ ಒಂದು ಪ್ರಭಾವಕ್ಕೆ ಇರ್ತಕ್ಕಂಥ ಈ ದೇಶಗಳಾಗಿರ್ಬಹುದು, ನೆಕ್ಸ್ಟ್ ಮೆಡಿಟೇರಿಯನ್ ಸಮುದ್ರದ ಒಂದು ಪ್ರಭಾವಕ್ಕೆ ಇರ್ತಕ್ಕಂಥ ಈ ಪ್ರದೇಶಗಳಾಗಿರ್ಬೋದು, ಹಿಂದೂ ಮಹಾಸಾಗರಕ್ಕೆ ಸಂಬಂಧಪಟ್ಟಂತ ಈ ದೇಶಗಳಾಗಿರ್ಬೋದು. ಇಲ್ಲೆಲ್ಲ ಏನಪ್ಪಾ ಅಂದ್ರ ಒಂದು ವ್ಯವಸ್ಥಿತವಾದಂತಹ ವಾತಾವರಣ ಹೊಂದ್ಯದ. ಮತ್ತೆ ಅದೇ ರೀತಿಯಾಗಿ ಅದೇ ಪ್ರಕಾರವಾಗಿ ಆಫ್ರಿಕಾ ಖಂಡಕ್ಕೆ ವರಪ್ರಸಾದ ಅಂತಿರುವಂತಹ ನೈಲ್ ನದಿಯು ಕೂಡ ಆಫ್ರಿಕಾದ ಆಧಾರ ಸ್ತಂಭವಾಗಿದೆ ಅಂತ ನಾವು ಏನ್ ಮಾಡ್ದಪ್ಪ ಅಂದ್ರ ಹೇಳಬಹುದು ಅಂತಕ್ಕಂಥದ್ದು, ಹೌದಾ? ನೆಕ್ಸ್ಟ್ ನೋಡ್ರಿ, ಆಫ್ರಿಕಾ ಖಂಡದ ಒಂದ್ ಸ್ವಲ್ಪ ಮಾಹಿತಿಯನ್ನ ನೋಡುವುದಾದರೆ ಏನಪ್ಪಾ ಅಂದ್ರ ಆಫ್ರಿಕಾ ಖಂಡವನ್ನ ಕೇಂದ್ರೀಯ ಖಂಡ ಅಂತ ಕರಿತೀವಿ ನಾವು, ಹೌದಾ? It's a central continent. ಯಾಕ್ರಿ ಇದನ್ನ ನಾವು ಕೇಂದ್ರೀಯ ಖಂಡ ಅಂತ ಕರಿಬೇಕು? ಯಾಕ್ರಿ ಇದನ್ನ ನಾವು ಸೆಂಟ್ರಲ್ ಖಂಡ ಅನ್ಬೇಕು, ಯಾಕ್ರಿ ಇದನ್ನ ನಾವು ಕೇಂದ್ರೀಯ ಖಂಡ ಅಂತ ಕರಿತೀವಪ್ಪ ಅಂತಂದ್ರ ಇದು ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ ಕಂಡು ಬರ್ತಕ್ಕಂಥದ್ದು ಉತ್ತರ ಅಮೆರಿಕ, ಈ ಕಡೆ ಕಂಡು ಬರ್ತಕ್ಕಂಥದ್ದು ದಕ್ಷಿಣ ಅಮೆರಿಕ, ಇಲ್ಲಿ ಕಂಡು ಬರ್ತಕ್ಕಂಥದ್ದು ಏಷ್ಯಾ, ಇಲ್ಲಿ ಕಂಡು ಬರ್ತಕ್ಕಂಥದ್ದು ಆಸ್ಟ್ರೇಲಿಯಾ. ಇವೆಲ್ಲಾ ಸುತ್ತಮುತ್ತ ಖಂಡಗಳದಾವ. ಇದರ ನಟ್ಟ ನಡುವೆ ಇಲ್ಲಿರ್ತಕ್ಕಂಥದ್ದು ಯುರೋಪ, ಇದರ ನಡುವೆ ಇರ್ತಕ್ಕಂತಹ ಖಂಡ ಆದುದರಿಂದ ಇದನ್ನ ಕೇಂದ್ರೀಯ ಖಂಡ ಎಂದು ಕರೆಯುತ್ತಾರೆ. ಎಲ್ಲಾ ದೇಶಗಳ ನಡುವೆ ನಟ್ ನಡು ಮಧ್ಯದಲ್ಲೇ ಇರ್ತಕ್ಕಂಥ ಒಂದು ಖಂಡ ಆಗಿರೋದ್ರಿಂದ ಇದನ್ನು ನಾವು ಕೇಂದ್ರೀಯ ಖಂಡ ಅಂತ ಕರಿತೀವಿ. ಇತ್ತೀಚೆಗೆ ಹಿಡಿದ ಕಂಡು ಹಿಡಿದಂತಹ ಒಂದು ಏನಪ್ಪಾ ಅಂತಂದ್ರ ಖಂಡವಾಗಿದೆ ಅಂತಕ್ಕಂಥ ಒಂದು ವಿಷಯವನ್ನ ಹೇಳ್ತೀವಿ. ಇಲ್ಲಿ ಟೋಟಲ್ ಎಷ್ಟಪ್ಪ ಅಂತಂದ್ರ ಕೆಲವೊಂದು ಬುಕ್ನೇ ಐವತ್ತೆರಡು ಕೊಟ್ಟಾನ, ಕೆಲವೊಂದಿಷ್ಟು ಕಡೆ ಐವತ್ನಾಲ್ಕು ದೇಶಗಳು ಅಂತ ಕೊಟ್ಟಾನ. ಐವತ್ನಾಲ್ಕು ದೇಶಗಳು ಏನಪ್ಪಾ ಅಂದ್ರೆ ಕಂಡು ಬರ್ತಾವ. ಐವತ್ನಾಲ್ಕು ದೇಶಗಳು ಏನಪ್ಪಾ ಅಂದ್ರೆ ಕಂಡು ಬರ್ತಾವ. ಇಲ್ಲಿ ನೋಡ್ರಿ, ಇದು ಮೂವತ್ತೇಳು ಮೂವತ್ತೇಳು ಡಿಗ್ರಿಯಿಂದ ಮೂವತ್ತೇಳು ಡಿಗ್ರಿ ಉತ್ತರದಿಂದ ಮೂವತ್ತ್ ಮೂರು ಐವತ್ತಲ್ಲ ಮೂರು ಸಾರಿ ಮೂವತ್ತೈದು ದಕ್ಷಿಣ ಅಕ್ಷಾಂಶದವರೆಗೆ, ಹೌದಾ? ಎಲ್ಲಪ್ಪ ಅಂತಂದ್ರ ಈ ಖಂಡ ಎಲ್ಲಿಂದ ಸ್ಟಾರ್ಟ್ ಆಗತ್ತಂದ್ರ ಮೂವತ್ತೇಳು ಡಿಗ್ರಿ, ಹೌದಾ? ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಮೂವತ್ತ ಎಲ್ಲಿವರೆಗೆ ಅಪ್ಪ ಅಂತಂದ್ರ ಸಾರಿ ಸಾರಿ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಇಲ್ಲಿಂದ ನೋಡ್ರಿ, ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ. ಉತ್ತರ ನೋಡ್ರಿ, ಇಲ್ಲಿ ಸಮಭಾಜಕ ವೃತ್ತ ಅದ, ಹೌದಾ? ಈ ಸಮಭಾಜಕ ಉತ್ತರಕ್ಕೆ ಬರ್ತಕ್ಕಂಥ ಎಲ್ಲ ಅಕ್ಷಾಂಶಗಳನ್ನ ನಾವು ಉತ್ತರ ಅಕ್ಷಾಂಶಗಳು ಎಂದು ಕರೆಯುತ್ತೇವೆ, ಹೌದಾ? ಈ ಉತ್ತರಕ್ಕೆ ಬರ್ತಕ್ಕಂಥ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಎಲ್ಲಿಯವರೆಗಪ್ಪ ಅಂತಂದ್ರ ದಕ್ಷಿಣದ ಮೂವತ್ತೈದು, ಈ ಕಡೆ ಕೆಳಗಡೆ ಬರ್ತಕ್ಕಂಥ ಎಲ್ಲ ದಕ್ಷಿಣವು, ದಕ್ಷಿಣದ ಮೂವತ್ತೈದು ಇಲ್ಲಿಂದ.